ಜುಲೈ ಒಂದರಂದು ಸತ್ಯಕಾಮ ಸನ್ಮಾನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಡಿ ಎಂ ಮಣ್ಣೂರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಗರದ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಆಡಿಟೋರಿಯಂನಲ್ಲಿ ಜುಲೈ ಒಂದರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ದಿವಂಗತ ಶ್ರೀ ಪಿ ಎಂ ಮಣ್ಣೂರವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಸಂಭ್ರಮ ಹಾಗೂ ಸತ್ಯಕಾಮ ಸನ್ಮಾನ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಮನಿಪ್ರ ಚರಲಿಂಗ ಮಹಾಸ್ವಾಮಿಗಳು ಗದ್ಗೆಮಠ ಅವರು ವಹಿಸಲಿದ್ದಾರೆ. ವಿಶ್ವ ಹಿಂದೂ ಪರಿಷತ್ನ ಉಪಾಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜಪ್ಪ ಅಪ್ಪ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಕಲಬುರಗಿ ಮಹಾನಗರ ಪಾಲಿಕೆಯ ಮೇಯರ್ ಯಲ್ಲಪ್ಪ ನಾಯ್ಕೋಡಿ, ಡಾಕ್ಟರ್ ಡಿಎಂ ಮಣ್ಣೂರ್ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದರು.
ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮ ಒಂದನೇ ತಾರೀಕು ಚೇಂಬರ್ ಆಫ್ ಕಾಮರ್ಸಲ್ಲಿ ಆಯೋಜಿಸಲಾಗಿದೆ. ಇದ ಇದು ನಮ್ಮ ಸಹೋದರಾದಂಥ ಅಣ್ಣಂದರಾದಂಥ ದಿವಂಗತ ಶ್ರೀ ಪಿ ಎಂ ಮಣ್ಣೂರ್ ರಾಷ್ಟ್ರಪತಿ ಪ್ರಶಸ್ತಿ ಹೊಂದಿರತಕ್ಕಂಥ ದಿವಂಗತ ಪಿ ಎಂ ಮಣ್ಣೂರವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾವು ಸತ್ಯಕಾಮ್ ಸನ್ಮಾನ ಪ್ರಶಸ್ತಿ ಪ್ರದಾನ ಒಂದು ಸನ್ಮಾನ ಪ್ರಶಸ್ತಿ ಪ್ರದಾನ ಒಂದು ನಾವು ಹಮ್ಮಿಕೊಂಡಿದ್ದೇವೆ.
ಸಮ್ಮಾನ ಸಮ್ಮಾನ.
ಅದು ಚೇಂಬರ್ ಆಫ್ ಕಾಮರ್ಸ್ ಒಂದನೇ ತಾರೀಕಿನ ದಿವಸ. ಈ ಒಂದು ಸಮಾರಂಭಕ್ಕೆ ಸಾನ್ನಿಧ್ಯವನ್ನು ಶ್ರೀ ಚರ್ಲಿಂಗ ಮಹಾಸ್ವಾಮಿಗಳು ಗದಿಗೆ ಗದಿಮಠ ಮಕ್ತಂಪುರ ಅವರು ವಹಿಸ್ಕೊಂಡಿದ್ದಾರೆ. ಅದೇ ಥರ ಉಪ್ ಉಪಾಧ್ಯಕ್ಷ ವಿಶ್ವ ವಿಶ್ವ ಹಿಂದೂ ಪರಿಷತ್ ಆದಂಥ ಡಾಕ್ಟರ್ ಲಿಂಗರಾಜ್ ಅಪ್ಪ ಅವರು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಅದೇ ಥರ ಯಲ್ಲಪ್ಪ ಎಸ್ ನಾಯ್ಕೋಡಿ, ತಮಗೆಲ್ಲ ಗೊತ್ತು, ಇವರು ಮಹಾಪೌರರು ಕಲಬುರಗಿ, ಇವರು ಕೂಡ ಮುಖ್ಯ ಅತಿಥಿಯಾಗಿ ಆಗಮಿಸ್ತಾ ಇದ್ದಾರೆ. ಅದೇ ಥರ ಅತಿಥಿಗಳಾಗಿ ಉಪನಿರ್ದೇಶಕರು ನಮ್ಮ ಗುಲ್ಬರ್ಗಾ ಜಿಲ್ಲೆಯ ವಾರ್ತಾ ಇಲಾಖೆಯ ಉಪನಿರ್ದೇಶಕರಾದಂಥ ಜಡೆಯಪ್ಪ ಗೆದ್ದಲಗಟ್ಟಿಯವರು ಕೂಡ ಅತಿಥಿಯಾಗಿ ಬರ್ತಾಯಿದ್ದಾರೆ. ಅದೇ ಥರ ನಮ್ಮ ಮಿತ್ರರಾದಂಥ ಕಾರ್ಯ ಕಾರ್ಯಕರ್ತ ಪತ್ರಕರ್ತರ ಅಧ್ಯಕ್ಷರಾದಂಥ ಬಾಬು ಯಡ್ರಾಮಿ ಕೂಡ ಅತಿಥಿಗಳಾಗಿ ಬರ್ತಾಯಿದ್ದಾರೆ. ಅದೇ ಥರ ಹಿರಿಯ ಸಂಪಾದಕರು ಬುದ್ಧ ಲೋಕ ಪತ್ರಿಕೆಯ ದೇವೇಂದ್ರಪ್ಪ ಕಪ್ನೂರವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದೇ ಥರ ನಮ್ಮ ಅಣ್ಣವರ ಅತಿ ಮಿತ್ರರಾದಂಥ ಡಾಕ್ಟರ್ ಎಸ್ ಎಸ್ ಗುಬ್ಬಿ, ಈ ಡಾಕ್ಟರ್ ಜನರಲ್ಲಿ ಸಾಹಿತ್ಯ ಇರೋದು ಕಡಿಮೆ, ಆದರೂ ಕೂಡ ಇವರು ನಮ್ಮ ಅಣ್ಣನ ಮಿತ್ರರು ಹಾಗೂ ಸಾಹಿತ್ಯದ ಅವರು ಕೂಡ ಅತಿಥಿಗಳಾಗಿ ಬರ್ತಾಯಿದ್ದಾರೆ. ಅದೇ ಥರ ಮಾಧ್ಯಮ ಮಾನ್ಯತೆ ಸಮಿತಿಯ ಅಧ್ಯಕ್ಷರಾದ ಸದಸ್ಯರಾದಂಥ ಗುರುರಾಜ್ ಕುಲಕರ್ಣಿ ಅವರು ಕೂಡ ಈ ಸಭೆಗೆ ಅತಿಥಿಗಳಾಗಿ ಬರ್ತಾಯಿದ್ದಾರೆ. ಅದೇ ಥರ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರಾದಂಥ ಶರಣಬಸಪ್ಪ ಪಪ್ಪ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ.
ಹೀಗೆ ಈ ಕಾರ್ಯಕ್ರಮಕ್ಕೆ ತಮ್ಗೆ ಗೊತ್ತಿದ್ದಂಗೆ ಪ್ರಾಸ್ತಾವಿಕ ಒಬ್ಬ ಬೇಕೇ ಆಗುತ್ತದೆ. ಅದೇ ಥರ ರಾಜ್ಯ ಸಮಿತಿಯ ಸದಸ್ಯರು, ಕರ್ನಾಟಕ ಕಾರ್ಯ ಪತ್ರಕರ್ತರ ಸಂಘದ ಸದಸ್ಯರಾದಂಥ ಶ್ರೀ
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.